ಈ ಮಳೆಗಾಲದಲ್ಲಿ ಬಿಸಿಲು ಬರೋದೇ ಕಷ್ಟ, ಅಂಥದ್ರಲ್ಲೂ ಒಣಸಿ ರೇಟ್ ಎಷ್ಟು ಎಷ್ಟಿದೆ ಅಂತ ಅಂದಾಜು?
ಹೌದು, ಕಡಿಮೆ ಕಡಿಮೆ ರೇಟ್. ಒಂದು ಅಂದಾಜು ಸಾವಿರಲ್ಲಿ ನೂರು, ಇಪ್ಪತ್ತೈದು ರೂಪಾಯಿ ಒಂದು.
ಹಾಂ, ಇಪ್ಪತ್ತೈದು ರೂಪಾಯಿ. ಬೇರೆ ಹೊರಗಡೆಯಿಂದ ಯಾರು ಬಂದು ತಗೊಂಡು ಹೋಗ್ತಾರಾ?
ತಗೊಂಡು ಹೋಗ್ತಾರೆ, ಬರ್ತಾರೆ ಗೋವಾ ಜನ.
ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಅಂದರೆ ಇಷ್ಟಕ್ಕೆ ನೂರು.
ಹೌದೌದು.
ಇಲ್ಲೇ ಮಲಗೋದು ನೀವಲ್ಲ?
ಇಲ್ಲ ಇಲ್ಲ.
ಇವಾಗ ಒಣ ಮೀನಿಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂದರೆ ಏನು ಮಾರ್ತಾರಲ್ಲ ಅವ್ರು ಹೇಳ್ದಷ್ಟೇ ಬೆಲೆ. ಯಾಕಂದರೆ ಹಸಿ ಮೀನು ಸಿಗೋದೇ ಇಲ್ಲ ಈ ಟೈಮಲ್ಲಿ. ಯಾಕಂದರೆ ತೂಫಾನ್ ಟೈಮು, ಚಂಡಮಾರುತ ಟೈಮು. ಸೊ ಮೀನುಗಾರರು ಮೀನುಗಾರಿಕೆ ಹೋಗೋದಿಲ್ಲ. ಆಮೇಲೆ ಯೂನಿಯನ್ ಅಂತೂ ಬಿಡೋದಿಲ್ಲ, ಗೌರ್ಮೆಂಟು ರಿಸ್ಟ್ರಿಕ್ಟೆಡ್ ಮಾಡಿರ್ತಾರೆ ಈ ಟೈಮಲ್ಲಿ ಆಗಸ್ಟ್ವರೆಗೆ. ಈಗ ಮಳೆಗಾಲ ಆಗಿದ್ದಕ್ಕೆ ಮೀನಿಗೆ ಹೋಗಂಗಿಲ್ಲ. ಹೋಗ್ಬೋದು ಯಾರು ಅಂದರೆ ಈ ಚಿಕ್ಕ ಪುಟ್ಟ ದೋಣಿಗಳು ಹೋಗ್ತಾರೆ. ಹೋದ್ರೂ ಅವ್ರ ರಿಸ್ಕಲ್ಲೇ ಹೋಗಬೇಕು. ಗೌರ್ಮೆಂಟ್ ಯಾವುದೇ ರೀತಿ ಜವಾಬ್ದಾರರಲ್ಲ ಈ ರಿಸ್ಕ್ ರಿಸ್ಕ್ ತಗೊಂಡು ಹೋಗ್ತಾರಲ್ಲ ರಿಸ್ಟ್ರಿಕ್ಟೆಡ್ ಟೈಮಲ್ಲಿ. ಸೊ ಇವಾಗ ಹಸಿ ಮೀನು ಸಿಗೋದು ಕಡಿಮೆ, ಗೊತ್ತಲ್ಲ ಬೋಟ್ ನಿಲ್ಲಿಸಿದ್ದಕ್ಕೆ. ಸೊ ಇವಾಗ ಒಣ ಮೀನಿಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂದರೆ, ಈಗ ಒಣ ಮೀನು ಮಾಡೋರಿದ್ದಾರೆ, ಒಣಸ್ತಾ ಇದ್ದಾರೆ, ಅವ್ರ ಹತ್ರ ಕೇಳೋಣ. ನಾ ಆಲ್ರೆಡಿ ಕೇಳಿದ್ದೀನಿ, ರೇಟ್ ಕೇಳಿದ್ರೆ ದಂಗಾಗುತ್ತೆ. ಯಾಕಂದರೆ ಇವಾಗಲೇ ಅವರಿಗೆ ಸರಿಯಾದ ಡಿಮ್ಯಾಂಡ್ ಟೈಮು, ಸ್ವಲ್ಪ ಅವ್ರ ಕೈಗೆ ಕಾಸಾಗೋ ಟೈಮ್ ಅಂದರೆ ಇವಾಗಲೇ. ಮೀನು ಸಿಗೋ ಟೈಮಲ್ಲಿ ಡಿಮ್ಯಾಂಡ್ ಕಡಿಮೆ ಆಗುತ್ತೆ ಮೀನಿಂದು, ಅಂದರೆ ಒಣ ಮೀನಿಂದು. ಹಸಿ ಮೀನು ಸಾಕಷ್ಟು ಸಿಗುತ್ತೆ. ಸೊ ಇವಾಗ ಹಸಿ ಮೀನು ಸಿಗದೇ ಇರೋಕ್ಕೆ ಈಗ ಒಣ ಮೀನು ಸ್ವಲ್ಪ ಡಿಮ್ಯಾಂಡ್ ಆಗಿದೆ. ಈ ಸುಮಾರಲ್ಲಿ ಮೀನುಗಳನ್ನೆಲ್ಲ ಒಣಸಿಟ್ಟಿದ್ದಾರೆ ನೋಡಿ ಸಾಕಷ್ಟು. ಪಾಪ ಸತ್ಯ ಹೇಳಬೇಕಂದ್ರೆ ಈ ಮೀನುಗಾರ ಹೆಂಗಸರಿಗೆ ಇದೇ ವೃತ್ತಿ, ಸರಿಯಾದ ಟೈಮ್ ಈಗ ಅವರಿಗೆ ಸ್ವಲ್ಪ ಹಣ ಗಳಿಸೋಕೆ. ಏನೇ ಆಗಲಿ, ಸೊ ಬನ್ನಿ ಅವ್ರ ಹತ್ರನೇ ಮಾತಾಡೋಣ. ಇದು ಬಂಗಡೆ ಮೀನು. ಇದೆಂತ ಮೀನು ಆಂಟಿ? ದಿನಸ ಕೊಲೈ ಕೊಲಾಯ್ ಕೊಲಾಯ್ ಮೀನಂತೆ. ಚಿಕ್ಕ ಚಿಕ್ಕ ಮೀನುಗಳು, ಆದ್ರೂ ಡಿಮ್ಯಾಂಡ್ ಜಾಸ್ತಿ. ಬಂಗಡೆ ಮೀನಿಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಜಾಸ್ತಿ. ಎಲ್ಲ ಬಂಗಡೆನಾ ಆಂಟಿ ಇದು? ಇದು ದೊಡ್ಡ ಬಂಗಡೆ, ಸಣ್ಣ ಬಂಗಡೆ, ಸಣ್ಣ ಬಂಗಡೆ ನೋಡಿ ಎಷ್ಟು ಚಂದ ಜೋಡಿಸಿಟ್ಟಿದ್ದಾರೆ ನೋಡಿದೆ, ಕ್ಲೀನಾಗಿ ಒಣಸಿಟ್ಟಿದ್ದಾರೆ. ಯಾಕಂದ್ರೆ ಒಂದೊಂದು ಮೀನು ಅಷ್ಟು ಬೆಲೆ ಬಾಳುವಂಥದ್ದು ಈಗ ಈ ಟೈಮಲ್ಲಿ. ಹೌದಾ? ನೋಡಿ ನೋಡಿದ್ರಿ ಈ ಥರ ಸುಮಾರು ಇದೆ, ಆ ಕಡೆ ಎಲ್ಲ ಹೋದ್ರೆ ಇದೆ. ಆಂಟಿ ಆಂಟಿ ಆ್ಯಕ್ಚುಲಿ ಒಣ ಮೀನು ಮಾರೋರು ಪ್ರತಿ ವರ್ಷ ಮಾರ್ತಾನೆ ಇರ್ತಾರೆ.
ಹೌದು ಹೌದು
ಈ ಮಳೆಗಾಲದಲ್ಲಿ ಬಿಸಿಲು ಬರೋದೇ ಕಷ್ಟ, ಅಂಥದ್ರಲ್ಲೂ ಒಣಸಿ ಸೇಲ್ ಮಾಡೋ ಒಂದು ಹಂತದಲ್ಲಿದ್ದಾರೆ.
ಹೌದು ಹೌದು
ಆಂಟಿ, ಈಗ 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 ಏನು ಮೀನು ಒಣಸಿದ್ರಲ್ಲ, ಇದು ಸೈಜ್ ಲೆಕ್ಕದಲ್ಲಿ ಸೇಲ್ ಮಾಡ್ತೀರಾ?
ಹೌದು ಹೌದೌದು, ಪೀಸ್ ಲೆಕ್ಕದಲ್ಲಿ.
ಪೀಸ್ ಲೆಕ್ಕದಲ್ಲಿ ಅಂದರೆ ದೊಡ್ಡ ದೊಡ್ಡ ಸೈಜಿಗೆ ಸ್ವಲ್ಪ ರೇಟ್ ಜಾಸ್ತಿನಾ?
ಹೌದು. ಹಾಂ, ರೇಟ್ ಜಾಸ್ತಿ. ಹೌದು, ಕಡಿಮೆ ಕಡಿಮೆ ರೇಟ್.
ಆ ಮೀನಿಲ್ಲ ರೇಟ್ ಎಷ್ಟು ಎಷ್ಟಿದೆ ಅಂತ ಅಂದಾಜು?
ಒಂದು ಅಂದಾಜು ಸಾವಿರಲ್ಲಿ ನೂರು, ಒಂದು ಸಾವಿರ ರೂಪಾಯಿ ನೂರಕ್ಕೆ.
ಹಾಂ, ನೂರಕ್ಕೆ ಒಂದು ಸಾವಿರ ರೂಪಾಯಿ, ಹತ್ತು ರೂಪಾಯಿ ಒಂದು ಮೀನು, ಹತ್ತು ರೂಪಾಯಿ ಒಂದು ಮೀನು ಇವಾಗಿನ ಟೈಮಲ್ಲಿ, ಅಂದರೆ ಆಗಸ್ಟ್ ಒಳಗೆ, ಆಗಸ್ಟ್ ಒಳಗೆ.
ಹೌದು, ಹೀಗೆ ಹತ್ತು ರೂಪಾಯಿ ಒಂದು ಮೀನು. ಹೌದು ಹೌದು, ಇವಾಗ ಟೈಮ್ ಅಷ್ಟೇ. ಅಯ್ಯ ಹೌದು ಹೌದು, ಮೇ ಆಗಸ್ಟ್ ಒಳಗೆ.
ಈಗ ಈ ದೊಡ್ಡದಕ್ಕೆ ಸ್ವಲ್ಪ
ಇದು ಒಂದು ಕಿತ್ಲಿ ನೂರು ರೂಪಾಯಿ ನಾಲ್ಕು, ಇಪ್ಪತ್ತೈದು ರೂಪಾಯಿ ಒಂದು.
ಇಪ್ಪತ್ತೈದು ರೂಪಾಯಿ ಒಂದು.
ಹೌದು.
ಸೈಜ್ ಮೇಲೆ ಡಿಪೆಂಡ್ಸ್.
ಹೌದು, ಸೈಜ್ ಮೇಲೆ ಡಿಪೆಂಡ್.
ನೋಡಿದೆ, ಇಪ್ಪತ್ತೈದು ರೂಪಾಯಿಗೆ ಒಂದಂತಿದು.
ಹೌದು, ಇಪ್ಪತ್ತು. ಹೌದು
ಇಪ್ಪತ್ತೈದು ರೂಪಾಯಿಗೆ ಒಂದು.
ಹೌದು.
ಇದು ಹತ್ತು ರೂಪಾಯಿಗೆ ಒಂದು ಈ ಸೈಜು.
ಹಾಂ ಹೌದು, ಹೀಗೆ. ಹೌದು, ಹತ್ತು.
ನೂರು ರೂಪಾಯಿಗೆ ಹತ್ತು.
ಹೌದು ಹೌದು.
ಓಕೆನಾ? ಈಗ ಇದು ಸ್ವಲ್ಪ ದೊಡ್ಡದಲ್ಲ,
ಇದು ಹೌದು, ಅದು ಸೇಮ್, ಈ ಸೇಮ್.
ಸೇಮ್ ಬರುತ್ತಾ?
ಹೌದೌದು, ಸೇಮ್ ಬಂತು.
ಇದೆಲ್ಲ ಸೇಮ್ ಸೈಜ್.
ಹಾಂ, ಸೇಮ್ ಬಂತು. ಹೌದು ಹೌದು ಹೌದು
ನೋಡಿ ಎಷ್ಟು ಕ್ಲೀನಾಗಿ ಎಷ್ಟು ಚಂದ ಜೋಡಿಸಿದ್ದಾರೆ. ಮುಂಚೆಂದ ಇದೇನೆ ಕೆಲಸ ಪ್ರತಿ ವರ್ಷ?
ಹೌದೌದು. ನಮಗೆ ಹೌದು, ಪ್ರತಿ ವರ್ಷ ಇದೆ.
ಈ ತಗೊಂಡೋಗಿ ಎಲ್ಲಿ ಸೇಲ್ ಮಾಡ್ತೀರಾ ನೀವಾಗೆ? ಸೇಲ್ ಮಾರ್ಕೆಟಲ್ಲಿ ಸೇಲ್ ಮಾಡ್ತೀರಾ?
ಮಾರ್ಕೆಟಲ್ಲಿ ಮಾರ್ಕೆಟಲ್ಲಿ ಹೌದು, ಸೇಲ್ ಮಾಡ್ತೇವೆ.
ಬೇರೆ ಹೊರಗಡೆಯಿಂದ ಯಾರು ಬಂದು ತಗೊಂಡು ಹೋಗ್ತಾರಾ?
ತಗೊಂಡು ಹೋಗ್ತಾರೆ, ಬರ್ತಾರೆ ಗೋವಾ ಜನ, ಆ ಕಡೆ ಜನ ಬರ್ತಾರೆ.
ಗೋವಾ ಜನ ಅವರಾಗೆ ಬಂದು ತಗೊಂಡು ಹೋಗ್ತಾರೆ.
ಹೌದು ಹೌದು, ತಗೊಂಡು ಹೋಗ್ತಾರೆ ಬಂದು.
ಅಂದರೆ ಈಗ ಒಣ ಒಣಗಿದೆಯಾ ಇದು ಕಂಪ್ಲೀಟಾಗಿ?
ಹೌದೌದು, ಒಣಗಿದೆ.
ಈಗ ನಾಳೆ ಸೇಲ್ ಮಾಡ್ಬೋದು.
ಹೌದು, ಸೇಲ್ ಮಾಡೋದು ರವಿವಾರ ದಿವಸ ಈಗ ಬಾಜಾರ್ ಮಾರ್ಕೆಟ್ ನಮಗೆ.
ಸೇ ಹಾಂ, ಭಾನುವಾರ ಮಾರ್ಕೆಟ್ ಇರುತ್ತೆ ನಿಮಗೆ.
ಹೌದು, ಭಾನುವಾರ. ಹೌದು
ಈಗ ಮಾರಾಟ ಮಾಡೋಕ್ಕೆಲ್ಲ ತಯಾರಿ ಸರಿ ಇದೆ, ಈಗ ಒಣಗಿದೆ, ಸರಿಯಾಗಿ ಒಣಗಿದೆ.
ಹೌದು, ಸರಿ ಇದೆ. ಹೌದು, ಹೀಗೆ. ಹೌದು,
ಓಕೆ ಆಂಟಿ, ಇದು ಎಂತ ಎಂತ ಮೀನಿದ?
ಅದು ದಿಣ್ಸು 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 ಮೀನು ಅಂತಾರೆ ಅದಕ್ಕೆ.
ದಿನ್ಸ್ ದಿನ್ಸ್ ಮೀನಂತೆ, ಗುಂಪು ಲೆಕ್ಕ.
ಹೌದು, ಅದು ಗುಂಪು ಲೆಕ್ಕ. ಇಲ್ಲಿ ಗುಂಪು ಹಾಕ್ತಾರೆ ಇಷ್ಟಿಷ್ಟು ನೂರು ರೂಪಾಯಿಗೆ.
ಅಂದರೆ ಇದು ಸೇರ್ ಸೇರ್ ಟೈಪಾ?
ಹಾಂ, ಅಲ್ಲ, ಗುಂಪು ಹಾಕೋದು.
ಒಂದು ಗುಪ್ಪೆ ಮಾಡಿ ಹಾಕ್ತೀರಾ?
ಹಾಂ, ಗು ಗುಡ್ಡೆ ಮಾಡಿ ಹಾಕ್ತಾರೆ ನೂರು ರೂಪಾಯಿ.
ಒಂದು ಗುಡ್ಡೆಗೆ ಎಷ್ಟು ಆಂಟಿ?
ಹಾಂ, ಹೌದು.
ನೂರು ರೂಪಾಯಿ ಒಂದು ಗುಡ್ಡೆ. ಓಕೆ ಓಕೆ. ಒಂದು ಗುಡ್ಡೆ ಅಂದ್ರೆ ಎಷ್ಟಾ?
ಹಾಂ, ಹೌದೌದು, ಇಷ್ಟಿಷ್ಟು ಹಾಕಿ ಬರ್ತದೆ.
ನೂರು. ಇಷ್ಟಿಷ್ಟೇ ಬರುತ್ತೆ, ಇಷ್ಟಿಷ್ಟೇ ಗುಡ್ಡೆ, ನೂರು ರೂಪಾಯಿ ಅಂತೆ.
ಹೌದೌದು. ಹಾಂ, ಒಂದು ಗುಡ್ಡೆ. ಹೌದು,
ಈ ಈಗಿನ ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಅಂದರೆ ಇಷ್ಟಕ್ಕೆ ನೂರು ರೂಪಾಯಿ ಈ ಮೀನು.
ಗುಡ್ಡೆ. ಹೌದೌದು ಹೌದು. ಇದು ವ್ಯಾಲ್ಯೂ ಅಂದರೆ ಇದಕ್ಕೂ ಒಂದೇ ರೇಟ್ ಯಾವಾಗಲೂ ಅಷ್ಟೇ ಹಾಕ್ತಾರೆ ನೂರು ರೂಪಾಯಿ ಗುಂಪು.
ನೋಡಿ ಎಷ್ಟು. ಹಾಂ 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 ಯಾವಾಗಲೂ ಯಾವಾಗಲೂ ರೇಟ್ ಕಡಿಮೆ ಆಗಲ್ಲ.
ಹೌದು, ಅದು ಕಡಿಮೆ ಆಗುದಿಲ್ಲ. ಹೌದೌದು, ಅದು ಯಾವಾಗಲೂ. ಹೌದು ಹೌದು, ಇಲ್ಲ, ಅಷ್ಟೇ ಹಾಕ್ತಾರೆ ಗುಂಪು ಅಷ್ಟೇ.
ಓ, ಅಂದರೆ ಆಲ್ ಸೀಸನ್ ಡಿಮ್ಯಾಂಡೆಡ್ ನೋಡಿ, ಎಲ್ಲ ಟೈಮಲ್ಲೂ ಶೇರಿಗೆ ನೂರು ರೂಪಾಯಿ ಫಿಕ್ಸ್.
ಹೌದು, ಅಷ್ಟೇ ಗುಂಪು. ಹೌದು, ಅಷ್ಟೇ ಹಾಕ್ತಾರೆ. ಹೌದೌದು, ಗುಂಪು. ಹೌದು
ಯಾ ಸೀಸನ್ ಎಲ್ಲ ಸೀಸನ್ನು ಸೀಸನ್ ಅಂತ ಇದಕ್ಕೆ.
ಹೌದು. ಹ್ಞೂ
ಸೊ ಇದು ಬೇರೆ ಹೆಚ್ಚು ಕಡಿಮೆ ಆಗ್ತಾ ಇರತ್ತಲ್ಲ.
ಹೌದು, ಇದು ಹೆಚ್ಚು ಕಡಿಮೆ ಆಗ್ತದೆ, ಅದು ಅದಕ್ಕೆ ಇದಿಲ್ಲ, ಹೆಚ್ಚು ಕಡಿಮೆ ಏನೂ ಇಲ್ಲ ಅದು.
ಹಾಂ, ಈಗ ಆಗಸ್ಟ್ ನಂತರ ಮೀನು ಹಿಡಿತಾರೆ. ಈ ಬಂಗಡೆ ಜಾಸ್ತಿ ಬಂದರೆ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ.
ಹೌದು, ರೇಟ್ ಕಡಿಮೆ ಅದಕ್ಕೆ ಈಗ.
ಹಾಂ ಹಾಂ, ನಿಮಗೆ ಮಾರ್ಕೆಟ್ ಹೊಡ್ತಾ ಆಗುತ್ತಾ?
ಹೌದು, ಹೀಗೆ. ಹೌದು, ಅವಾಗ ಹೊಡ್ತಾಗುತ್ತೆ.
ಹಾಂ, ಅವಾಗ ಹೊಡ್ತಾ ಆಗುತ್ತೆ.
ಹೌದೌದು.
ಹಾಂ ಹಾಂ. ಈಗ ಮೀನು ಯಾವಾಗ ಹಿಡ್ದಿರೋದು ಇದು?
ಇದು ಹೇಳಕ್ಕಾಗುದಿಲ್ಲ, ಮೂರು ನಾಲ್ಕು ದಿವಸ, ಒಂದು ಹತ್ತು ದಿವಸ ಆಗುದು ಹೀಗೆ.
ಹಾಂ, ಅಂದರೆ ಸಣ್ಣ ಸಣ್ಣ ಬೋಟಿಂಗ್ ಹೋಗಿ ಹಿಡ್ಕೊಂಡ್ ಬಂದಿರೋದಾ?
ಹೌದು ಹೌದು, ಬೋಟೆ ಹೌದು ತರುದು ಅದು.
ಹಾಂ.
ಅಂದರೆ ಎರಡು ದಿವಸ ಉಪ್ಪು ಹಾಕಿಡ್ಬೇಕು ಅದಕ್ಕೆ.
ಓ, ಎರಡು ಸುಮಾರು ಕೆಲಸ ಇದೆ.
ಹೌದು, ಚಪ್ಪು ತೆಗಿಬೇಕು ಅದಕ್ಕೆ. ಹೀಗೆಲ್ಲ ಅದು ಕ್ಲೀನ್ ಮಾಡ್ಬೇಕು, ಹೊಟ್ಟೆ ಎಲ್ಲ ತೆಗ್ದದು.
ಓ, ಇದು ಹೊಟ್ಟೆನೆಲ್ಲ ಕ್ಲೀನ್ ಮಾಡಿ, ಇದು ಹಸಿ ಮೀನು ತಂದಮೇಲೆ ಹೊಟ್ಟೆನ ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿ ನೆನೆಸಿಡ್ಬೇಕು.
ಹಾಂ, ಅದು ಹೌದು. ಹಾಂ, ಹೌದು, ಚಪ್ಪೆಲ್ಲ ತೆಗಿಬೇಕಂತದ್ದು. ಹೌದು, ಉಪ್ಪು ಹಾಕಿಡುದು ಎರಡು ದಿವಸ. ಹೌದು, ಉಪ್ಪು ಹಾಕಿ ನೆನೆಸಿಡ್ಬೇಕು ಎರಡು ದಿವಸ.
ಓ, ಎರಡು ದಿವಸ ನೆನೆಸಿಟ್ಟು ನಂತರ ಈ ಥರ ತೊಳಿಬೇಕು.
ಹೌದು, ತೊಳೆದದು. ಹಾಂ, ಹೌದು, ತೊಳೆದು ಸು ಒಣಸೋದು ಇದೀಗ.
ಮತ್ತೆ ಓಹೋ, ತೊಳೆದು ಒಣಗಿಸ್ತೀರಾ? ಮತ್ತೆ ಕೆಮಿಕಲ್ ಏನೂ ಹಾಕಲ್ಲ?
ಹೌದು, ಇಲ್ಲ ಇಲ್ಲ, ಕೆಮಿಕಲ್ ಅದು ಉಪ್ಪು ಹಾಕ್ತಾರಲ್ಲ, ಹಾಕಿ ಉಪ್ಪು ಹಾಕಿದ ಮೇಲೆ ಕೆಮಿಕಲ್ ಇರುವುದಿಲ್ಲಲ್ಲ ಅದಕ್ಕೆ.
ಅಷ್ಟೇ ಅಷ್ಟೇ ಅಷ್ಟೇ, ಅಡ್ಡಿಲ್ಲ ಅಡ್ಡಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಕೊಡ್ತಾರೆ ನೋಡಿ, ಕೆಮಿಕಲ್ ಯೂಸ್ ಮಾಡಲ್ಲ.
ಹೌದು,
ಬೇರೆ ಬೇರೆ ಕಡೆ ತಮಿಳ್ನಾಡಲ್ಲೆಲ್ಲ ಇದರಲ್ಲಿ ಇದಕ್ಕೆ ಹಾಂ ಅಮೋನಿಯಾ ಅಂತ ಇದು ಕೆಮಿಕಲ್ ಯೂಸ್ ಮಾಡ್ತಾರೆ, ಅಮೋನಿಯಾ ಅಂತ ತಮಿಳ್ನಾಡು ಸೈಡಲ್ಲೆಲ್ಲ ಇದೆ ಜಾಸ್ತಿ, ನಮ್ಮ ಸೈಡಲ್ಲಿ ಇಲ್ಲ.
ಇಲ್ಲ ಇಲ್ಲ, ಅದಕ್ಕೆ ಎರಡು ದಿವಸ ಉಪ್ಪು ಹಾಕಿಡ್ತಾರೆ ಅದಕ್ಕೆ.
ಹೇಳೋದು ನೋಡ್ರೆ ಸತ್ಯ ಅನಿಸ್ತಾ ಇದೆ. ಇದು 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 ದೋಡಿ ಮೀನು, ದೋಡಿ ಮೀನು.
ಅದು ಒಂದು ಇದು ದೋಡಿ ಮೀನು. ಹೌದು, ದೋಡಿ ಮೀನು,
ಇದು ಬೇರೆ ಮೀನು ನೋಡಿ, ದೋಡಿ ಮೀನು ಅಂತಾರೆ ಇದಕ್ಕೆ.
ದೋಡಿ ಮೀನು ಅದು.
ದೋಡಿ ಮೀನು ಸೇಮ್ ಪ್ರೊಸೀಜರು, ಅಂದರೆ ಕ್ಲೀನ್ ಮಾಡಿ ಎರಡು ದಿನ ಉಪ್ಪು ಹಾಕಿ ನೆನೆಸಿ ನಂತರ ಬಿಸಿಲಿಗೆ ಒಣಗಿಸ್ಬೇಕು.
ಹೌದು, ದೋಡಿ ಮೀನು ಹೌದು. ಅದು ಆ ಥರನೇ ಹೌದು.
ಎಷ್ಟು ಆಂಟಿ ಎಷ್ಟು ಇದಕ್ಕೆ?
ಅದಂದರೆ ಒಂದು ಪೀಸಿಗೆ ಹದಿನೈದು ರೂಪಾಯಿ ಸುಮಾರು ಬೀಳ್ತದೆ.
ಹದಿನೈದು ರೂಪಾಯಿ ಈ ಇವಾಗಿನ ಟೈಮಲ್ಲಿ ಹದಿನೈದು ರೂಪಾಯಿ ಬೀಳುತ್ತಂತೆ.
ಹೌದು ಹೌದೌದು ಹೌದು. ಅದಕ್ಕೆ ಹಾಂ, ಅದಕ್ಕೆ ರೇಟ್ ಉಂಟು ಇದಕ್ಕೆ.
ಇದ್ರಲ್ಲಿ ಸೈಜ್ ಇದೆಯಾ? ಇಲ್ಲ, ಇದಕ್ಕೆ ಒಳ್ಳೆ ರೇಟ್ ಉಂಟು. ಹಾಂ ಹಾಂ ಓಕೆ ಓಕೆ ಹದಿನೈದು ರೂಪಾಯಿ ಒಂದು ಪೀಸಿಗೆ ಬೀಳುತ್ತಂತೆ.
ಹೌದು, ಒಳ್ಳೆ ರೇಟ್ ಉಂಟು ಅದಕ್ಕೆ. ಹೌದು, ದೋಡಿ ಮೀನು ಅಂತ.
ಇದಷ್ಟು ದೋಡಿ ನೋಡಿ ಎಷ್ಟು ಕ್ಲೀನಾಗಿ ಜೋಡಿಸಿದ್ದಾರೆ ನೋಡಿ, ಎಷ್ಟು ಚಂದ ಇದೆ.
ದೋಡಿ ಮೀನು ಹೌದು ಹೌದು. ಹ್ಞೂ
ಇದು ಚಿಕ್ಕ ಬಂಗಡೆ, ಅತಿ ಚಿಕ್ಕ ಬಂಗಡೆ, ಅತಿ ಚಿಕ್ಕ ಬಂಗಡೆ.
ಹಾಯ್.
ಆಂಟಿ ಎಷ್ಟಿದು?
ಹಾಂ, ಚಿಕ್ಕ ಬಂಡೆ ಅದು ನೂರು ರೂಪಾಯಿಗೆ ಇಪ್ಪತ್ತು ಇಪ್ಪತ್ತೈದು ಬರ್ತದೆ.
ಅಂದರೆ ಐದು ರೂಪಾಯಿ ಒಂದು ಬೀಳುತ್ತಾ?
ಹೌದೌದು.
ಐದು ರೂಪಾಯಿ ಒಂದು ಬೀಳುತ್ತಂತ ನೋಡಿ. ನೀಟಾಗಿದೆ.
ಹ್ಞೂ
ಸ್ಮೆಲ್ ಸ್ವಲ್ಪ ಕಡಿಮೆ ಇದೆ ಅಲ್ಲ, ನೀಟಾಗಿದೆ.
ಹ್ಞೂ
ಮತ್ತೆ ಬೇರೆ ಮೀನೇನಂಟಿ
ಮತ್ತು ಬೇರೆ ಯಾವುದಿಲ್ಲ, ಇದೆ ಇಷ್ಟೇ.
ಇರೋದಷ್ಟೇನಾ?
ಹೌದು
ನೋಡಿ ಎಷ್ಟು ಚಂದ ಜೋಡಿಸಿದಾರೆ ನೋಡಿ. ಇದೇ ಕೆಲಸ ಇವರಿಗೆ. ಬಿಸ್ ಮಳೆ ಬಂದ್ರೆ ಇದನ್ನ ತೆಗೆದು ಒಳಗಿಡ್ಬೇಕಾ?
ಹೌದು ಹೌದು.
ಅಯ್ಯೋ ಕಷ್ಟ.
ಇಲ್ಲಾದ್ರೆ ತಾಳ್ಪತ್ರಿ ಹಾಕ್ತಾರೆ ನಾವು, ಮೇಲ್ ಮೇಲಿಂದ ತಾಳ್ಪತ್ರಿ ಹಾಕೋದು.
ಹಾ, ಟಾರ್ಪಲ್ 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 ಹಾಕ್ತೀರಾ?
ಹೌದು, ಇಲ್ಲಾದ್ರೆ ಸೊ ಈ ಕೈ ಇದ್ದಿದ್ದೆಲ್ಲ ತುಂಬೋದು.
ಹಾ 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 ಕಷ್ಟ ಅಲ್ಲ.
ಹೌದು, ಕೆಳಗಡೆ ಹಾಕಿದ್ರೆ ತುಂಬಬೇಕಾಗ್ತದೆ, ಸ್ವಲ್ಪ ನೀರು ಬರ್ತದಲ್ಲ ಒಳಗಿಂದ.
ಮ ನಿನ್ನೆ ಹಾ ನಿನ್ನೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ, ಮಳೆಗಾಲ ಬೇರೆ ಅಲ್ಲ.
ಹೌದು, ಮಳೆ. ಹೌದೌದು.
ಈ ಬಿಸಿಲು ಬರೋದು ಕಡಿಮೆ, ಬಿಸಿಲು ಬಂದ ತಕ್ಷಣ ಈ ತರ
ಅದು ಈಗ ಎರಡು ದಿವಸ ಉಪ್ಪಲ್ಲಿ ಇದ್ದಿತ್ತದು, ಇವತ್ತು ತೊಳ್ದು ಹಾಕಿದ್ದಾರೆ.
ಇವತ್ತು ತೊಳೆದು ಹಾಕಿರಾ? ಹಾ ಹಾ ಅದೇ ಬಿಸಿಲು ಬಂದ್ರೆ ಈ ತರ ಒಣಗಿಸ್ಬೇಕು.
ಹೌದು, ಈ ಬಿಸಿಲು ಬಂದಿದೆ ಅಲ್ಲ ಅದಕ್ಕೆ ಒಣಸಾಕ್ತಾರೆ. ಹೌದು ಹೌದು, ಒಣಸ ಇಲ್ಲಾದ್ರೆ ಹೊತ್ತಾಕುದು.
ಮತ್ತೆ ಮಳೆ ಬಂತಂದ್ರೆ
ಮತ್ತೆ ಎರಡು ದಿವಸ ಇದ್ರಲ್ಲ ಇದು ಹಾಳಾಗ್ತದೆ ಸ್ವಲ್ಪ, ಹೊತ್ತಾಕುದೆ ಆಮೇಲೆ.
ಹೌದು ಹಾಳಾಗತ್ತೆ.
ಹೌದು, ಹಾಳಾಗ್ತದೆ, ಭಾಳ ದಿವಸ ಇರುವುದಿಲ್ಲ ಅದು, ಬಾರೀಕ್ ಮೀನೆಲ್ಲ ಉಪ್ಪಲ್ಲಿ ಇರುವುದಿಲ್ಲ ಹೀಗೆ.
ಓಹೋ ಹೋ, ಒಣಗಿಸಿ ಸರಿ ಆಗುತ್ತಾ?
ಹಾಂ, ಒಣಸಿದ್ರೆ ಸರಿ ಆಗ್ತದೆ. ಉಪ್ಪು ಹಾಕಿ ಒಂದು ಎರಡು ದಿವಸದಲ್ಲಿ ಬಿಸಿಲು ಬಿದ್ರೆಲ್ಲ ಸ ಚಲೋ ಆಗ್ತದೆ.
ಒಣಗ ಒಂದ್ ವೇಳೆ ನೀವು ನೆನೆಸಿಟ್ಟು ಎರಡು ದಿನ ನೆನೆಸಿಟ್ಟು ಬಿಸಿಲು ಬಂದಿಲ್ಲ ಅಂದ್ರೆ ಹೋಯ್ತು ಅಂತಾನೆ.
ಹೌದು, ಹಿಂಗೆ. ಹೌದು, ಹೋಯ್ತದು ಹೀಗೆ ಲೋಸ್ ಹೊತ್ತಾಕುದೇ ಅದು ಈ ಥರ ಇದೆ.
ಅಯ್ಯೋ ದೇವ್ರೆ, ಓಹೋ ಹೋ. ಇವ್ರಿಗೆ ಲಾಸ್ ಹೆಂಗೆ ಅಂದ್ರೆ ಇದಾಗಿಲ್ಲ, ಇದಿಡ್ಬೋದು ಎರಡು ದಿನ ಮೂರು ದಿನ ನೆನೆಸಿಡ್ಬೋದು,
ಹೌದು, ಇದಾಗಿಲ್ಲ, ಇದು ಇಡ್ಬೋದು. ಹೌದೌದು ಹೌದು ಹೌದು, ಐದು ದಿವಸ ಹತ್ತು ದಿವಸ ಆದರೂ ಇಡ್ಬೋದು ಇದು, ಇದೇನಾಗುದಿಲ್ಲ.
ಹತ್ತು ಹತ್ತು ದಿವಸನೂ ನೆನೆಸಿಡ್ಬೋದಂತೆ.
ಹೌದು ಹೌದು, ಇದಕ್ಕೇನಾಗುದಿಲ್ಲ, ಇದು ಇದು ಇರುವುದಿಲ್ಲ.
ಇದು ಏನೋ ತೊಂದರೆ ಇಲ್ಲ. ಬಟ್ ಇದು ಏನು ಅಂದ್ರೆ ಏನ್ ಮೀನ್ ಹಿಡ್ಕೊಂಡ್ ಬರ್ತಾರಲ್ಲ, ಹಿಡ್ಕೊಬಂದು ಎರಡು ದಿನ ಉಪ್ಪು ಹಾಕಿ ನೆನೆಸ್ತಾರೆ.
ಹೌದು
ಬಿಸಿಲು ಬಂದ್ರೆ ಅವರಿಗೆ ಒಂದು ಅಂದಾಜಿರುತ್ತೆ, ಬಿಸಿಲು ಬರುತ್ತೋ ಇಲ್ಲ ಗೊತ್ತಿಲ್ಲ, ಬಂದ್ರೆ ಓಕೆ ಮೂರನೇ ದಿನಕ್ಕೆ, ಬಂದಿಲ್ಲ ಅಂದ್ರೆ ಮೂರನೇ ದಿನಕ್ಕೆ ಈ ಮೀನು ಹಾಳಾಗುತ್ತಂತೆ.
ಹೌದು ಹೌದು
ಅಂದ್ರೆ ಎಷ್ಟು ಲಾಸ್ ಆಗುತ್ತೆ ನೋಡಿ, ಲಾಸ್ ಆಗುತ್ತೆ.
ರಾ ಹೌದು, ಈ ಥರ ಹೌದು, ಲಾಸ್ ಆಗ್ತದೆ.
ಸ್ವಲ್ಪ ಕಷ್ಟ ಇವ್ರ ಜೀವನನೇ ಒಂಥರ ಕಷ್ಟ ಕಷ್ಟ.
ಅದು ಬೇರೆ ಥರ ದಿನಸಿ ಎರಡು ಟೈಪ್ ಇರ್ತದೆ, ಇರ್ತದೆ.
ಎರಡು ಟೈಪ್ ಜಿನ್ಸಿನಾ? ಅದು
ಅದು ಒಂಥರ, ಇದು ಒಂಥರ ಇದೆ ಈ ಥರ.
ಅದು ಬಿಳಿ ಬಿಳಿ ಇದೆ ಅದು.
ಹೌದು, ಈ ಥರ ಎರಡು, ಹೌದು, ಎರಡು ಥರ ಇಟ್ಟು.
ಹಾಂ, ಎರಡು ಥರ ಜಿನ್ಸಿ, ಟೂ ಟೈಪ್ಸ್ ಆಫ್ ಜಿನ್ಸಿ ಮೀನು.
ಹಾಂ,
ಇದೊಂಥರ ಇದೆ, ಅದೊಂಥರ ಇದೆ. ಈಗ ಮಾರಾಟಕ್ಕೆ ಇವತ್ತು ಬಿಸಿಲು ಸರಿಯಾಗಿ ಬಿದ್ದರೆ ಮಾರಾಟಕ್ಕೆ ರೆಡಿ ಇದೆ.
तो अशें कान घेत गे पावसाक आमकां अशें कशें तोंदर जाता कितें जाता म्हणटा तो अशें.
ನಾಳೆ ಅಂದರೆ ಭಾನುವಾರ ಮಾರ್ಕೆಟು, ಮಾರ್ಕೆಟಿಗೆ ಹೋಗಿ ಸೇಲ್ ಮಾಡೋದು.
ಹೌದು ಹೌದು, ಅದು ಬಂಗಡಿ ಇದೇ ಥರ.
ಇಲ್ಲೇ ಮಲಗೋದ ನೀವಲ್ಲ ಮನೆ
ಇಲ್ಲ ಇಲ್ಲ, ಮನೆಯಲ್ಲಿ ನಮ್ಮದು ಮೇಲಲ್ಲಿದೆ ಆಮೇಲೆ ಇದು ಸ್ವಲ್ಪ ಮೀನು ಒಣಸೋ ಜಾಗ ಅಷ್ಟೇ ನಮಗಿದೆ ಇಲ್ಲಿ.
ಆ ಕಡೆ ಇದೆಯಾ? ಇಲ್ಲಿ ಇದೆಷ್ಟೇ. ಈಗ ಮೀನು ಇಟ್ಟರೆ ಯಾರು ತಗೊಂಡೋಗೋದಿಲ್ಲ,
ಇದು ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಇಲ್ಲ ಇಲ್ಲ, ಮುಚ್ಚಿ ಇಡ್ತಾರೆ ನಾವು ಒಳಗೆ.
ಆ ಥರ ಏನಿಲ್ಲ. ನಾ ನಾಯಿಗಿ ಬರೋದಿಲ್ಲ.
ಇಲ್ಲ ಇಲ್ಲ, ನಾಯಿ ತೆಗುವ ಥರ ನಾವು ಇಡುವುದಿಲ್ಲ, ಚಲೋ ಮಾಡಿ ಹೋಗ್ಲಿ.
ಹಾಂ ಹಾಂ, ಅಂದರೆ ಕ್ಲೀನಾಗೆಲ್ಲ ಬಾಕ್ಸ್ ಗೀಕ್ಸ್ ಎಲ್ಲ ಹಾಕಿಟ್ರೆ ಚೆನ್ನಾಗಿ ಇಟ್ಟಿರ್ತೀರ.
ಹೌದು, ಹಾಕಿಟ್ರೆ ಹೌದು ಹೌದು, ಈ ಥರ ಒಳಗೆ ಇಡುದು.
ಇಲ್ಲಿದೆ ನೋಡಿದೆ, ಬಾ.
ಹೌದು, ಹ್ಞೂ, ಇಡುವ ಜಾಗ ಅದು ಎಲ್ಲ.
ಹಾಂ, ಇಡುವ ಜಾಗ ನೋಡಿ, ಮೀನು ಇಡುವ ಸ್ಟೋರ್ ಮಾಡೋ ಜಾಗ ನೋಡಿ ಇದು.
ಹೌದು, ಮೀನು ಇಡುವುದು.
ಈ ಥರ ಟೆಂಟ್ ಕಟ್ಟಿ ಟೆಂಟ್ ಹಾಕಿ ನೋಡಿದೆ, ಈ ಥರ fish ಸ್ಟೋರ್ ಮಾಡಿರ್ತಾರೆ.
ಹೌದೌದು, ಈ ಥರ ಟೈಮ್ ಜಾತ ನು ಉಲೋದಿಲ್ಲ ಹಳೆ.
ಎಲ್ಲದರಲ್ಲೂ ಇದೆ, ಬಾಕ್ಸಲ್ಲೂ ಇದೆ. ಇದು ನೋಡಿದೆ, ಸ್ಟೋರ್ ಮಾಡಿಟ್ಟಿದ್ದಾರೆ.
ಒಳ್ಳೆ ಮಾಡ್ತಾ ಅನ್ಕಿ ಸಂಚೆ ಏನಾಗಿದೆ ಅಶಿ ತಮ್ಗೆ ಕಳ್ತು ನೋಶಿ.
ಸ್ಟೋರ್ ಮಾಡಿ ಇಡೋಕೆ ಈ ಥರ
ಹೌದು ಹೌದು ಹೌದೌದು, ಇಡ್ಲಿಕ್ಕೆ ಮೀನು.
ಜೋಪಡಿ ಮಾಡಿ ತುಂಬ ಜನ ಅದನ್ನೇ ಮಾಡಿದ್ರು ನೋಡಿದೆ, ತುಂಬ ಜನ ಮೀನು ಸ್ಟಾಕ್ ಇಡೋದಕ್ಕೆ.
ಹೌದೌದು ಹೌದು ಹೌದು. ಈಗ ಆಯ್ತು
ಸೊ ಈಗ ಆಗಸ್ಟ್ವರೆಗೆ ಏನು ಮೀನು ಒಣಗಿಸ್ತಾರಲ್ಲ, ಒಳ್ಳೆ ರೇಟ್ ಸಿಗುತ್ತೆ. ಒಳ್ಳೆ ರೇಟ್ ಸಿಗ್ಲಿ ಪಾಪ, ಯಾಕಂದ್ರೆ ಅಷ್ಟೇ ಕಷ್ಟ ಆಗುತ್ತೆ ಅವರಿಗೆ.
ತಗೋ. ಹಾ, ಈಗ ಕೆಲಸ ಇದೆ ನಮ್ಗೆ. ಹಾ.
ಹೌದಾ, ಬಾಕ್ಸಲ್ಲಿ ಇದೆಯಂತೆ ಫ್ರೆಶ್ ಮೀನಲ್ಲ? ಹಾಂ, ಫ್ರೆಶ್ ಮೀನು ತೋರಿಸ್ತೀನಿ ಬರ್ರಿ. ಓ, ಇದೆ ಅಲ್ಲ ಫ್ರೆಶ್ ಮೀನು, ಇದ್ರಾಗಿದೆ.
ಫ್ರೆಶ್ ಇಲ್ಲ ಇದು.
ಹಸ್ ಹಾಂ ಹಾಂ ಒಣಗಿಸಿರೋದ ಇದೆಲ್ಲ ನೋಡಿದೆ, ಸ್ಟೋರ್ ಮಾಡಿ ಇಟ್ಟಿದ್ದಾರೆ ಒಣಗಿಸಿರೋ ಮೀನುಗಳು. ಚಟ್ಲಿ ಚಟ್ಲಿ ಎಲ್ಲ ಮಿಕ್ಸ್ ಇದೆ. ಅದಿಷ್ಟ. ಹಾಂ ಹಾಂ ಇವತ್ತಿಂದ ಆಂಟಿ? ಇವತ್ತು ಹಿಡ್ದಿರೋದ? ನಿನ್ನೆದ? ಹಾಂ. ಕ್ಲೀನ್ ಮಾಡೋ ಪ್ರೊಸೆಸ್ಸು ಹೀಗೆ. ನಾರ್ಮಲ್ ಸಾರ್ಗೀರ್ ಮಾಡ್ಬೇಕಾದ್ರೆ ಮಾಡ್ತಿಲ್ಲ ಅದೇ ಥರನೇ, ಬಟ್ ಅತಿಯಾಗಿ ಕ್ಲೀನ್ ಮಾಡೋದಿಲ್ಲ, ಹೊಟ್ಟೆಗೆ ಇರೋದು ಮಾತ್ರ ತೆಗಿತಾರೆ. ಮತ್ತು ಕಿವಿರು ಕಿವಿರುಗಳಿದೆಯಲ್ಲ, ಕಿವಿರುಗಳು ತೆಗೆದು ಆ ಥರ ಮಾಡ್ತಾರೆ. ಬಂಗಡೆ ಮೀನದು. ಸೊ ಎನಿವೇಸ್, ಇವತ್ತಿನ video ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಶುಭ ದಿನ, ಬಾಯ್ ಬಾಯ್.